ಎಎನ್ಎಂ ನ್ಯೂಸ್ಗೆ ಸ್ವಾಗತ. ಅಂಬಾಜಿದುರ್ಗ ಬೆಟ್ಟಕ್ಕೆ ಬೆಂಕಿ. ಚಿಂತಾಮಣಿ ನಗರಕ್ಕೆ ಕಳಶಪ್ರಾಯದಂತೆ ಇರುವುದು ಒಂದು ವರದಾಂಜನೇಯ ಸ್ವಾಮಿ ಬೆಟ್ಟ, ಮತ್ತೊಂದು ಅಂಬಾಜಿದುರ್ಗ ಬೆಟ್ಟ. ಇತ್ತೀಚೆಗೆ ಅಂಬಾಜಿದುರ್ಗ ಬೆಟ್ಟದ ಗವಿಗಂಗಾಧರೇಶ್ವರ ಸ್ವಾಮಿ ಮತ್ತು ಕಾಡು ಮಲ್ಲೇಶ್ವರ ಸ್ವಾಮಿ ಬೆಟ್ಟದ ಪ್ರದೇಶದಲ್ಲಿ ಹಲವಾರು ಮರಗಿಡಗಳನ್ನು ನೆಟ್ಟು ಪೋಷಿಸಲಾಗಿದೆ. ಅಂತಹ ಮರಗಿಡಗಳಿಗೆ ಕಿಡಿಗೇಡಿಗಳು ಬೇಸಿಗೆ ಕಾಲ ಬಂದಿದ ತಕ್ಷಣ ಬೆಂಕಿ ಹಾಕುತ್ತಿರುವ ಪರಿಣಾಮ ಹಲವಾರು ಮರಗಿಡಗಳು ಸುಟ್ಟು ನಾಶವಾದರೆ, ಹೊತ್ತಿಕೊಂಡು ಉರಿಯುತ್ತಿರುವ ಬೆಟ್ಟದಲ್ಲಿ ಸಣ್ಣ ಪುಟ್ಟ ಜೀವ ಜಂತುಗಳು ಸಹ ಸಂಪೂರ್ಣ ಸುಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಹಾಶಿವರಾತ್ರಿ ಹಬ್ಬದ ಜಾಗರಣೆ ದಿನದ ಸಂಜೆ ತಮಿಳುನಾಡಿನ ತಿರುವಣ್ಣಾಮಲೈನಲ್ಲಿ ಬೆಳಗಿಸುವ ಮಹಾ ಶಿವಜ್ಯೋತಿ ಮಾದರಿಯಲ್ಲಿ ಕಾಡು ಮಲ್ಲೇಶ್ವರ ಸ್ವಾಮಿ ಬೆಟ್ಟದ ಮೇಲೆ ಮಹಾಜ್ಯೋತಿಯನ್ನು ಬೆಳಗಿಸುವ ಕಾರ್ಯಕ್ರಮ ಸಹ ನಡೆಯಿತು. ಇಂತಹ ಸಂದರ್ಭದಲ್ಲಿ ಎಲ್ಲಿಯೂ ಬೆಟ್ಟಕ್ಕೆ ಬೆಂಕಿ ತಾಗಲೇ ಇಲ್ಲ. ಆದರೆ ಮಹಾಶಿವರಾತ್ರಿ ಜಾಗರಣೆ ಮುಗಿದ ಮರುದಿನ ಕಾಡು ಮಲ್ಲೇಶ್ವರ ಬೆಟ್ಟದ ಪಶ್ಚಿಮ ಭಾಗದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿಯ ಕೆನ್ನಾಲಿಗೆ ಹರಡುತ್ತಿರುವುದನ್ನು ಕಂಡ ಸಾರ್ವಜನಿಕರು ಬೆಂಕಿಯನ್ನು ನಂದಿಸಲು ಬೆಟ್ಟಕ್ಕೆ ತೆರಳಿದರು. ಅದರಲ್ಲಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಥಳಕ್ಕೆ ಧಾವಿಸಿ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾದರು. ಬೆಟ್ಟಕ್ಕೆ ಬೆಂಕಿ ಬಿದ್ದಾಗ ಬೆಟ್ಟದಲ್ಲಿ ಹುಳು ಪಟಳುಗಳು ಬೆಟ್ಟಕ್ಕೆ ಹೊಂದಿಕೊಂಡಿರುವ ಮನೆಗಳಿಗೆ ನುಗ್ಗುವ ಭೀತಿ ಹೆಚ್ಚಾಗಿದೆ. ಸುತ್ತಮುತ್ತಲಿನ ಕುರಿ, ಮೇಕೆ, ಎಮ್ಮೆ ಮತ್ತಿತರ ಜಾನುವಾರುಗಳಿಗೆ ಬೆಟ್ಟದ ಹುಲ್ಲು ಆಹಾರವಾಗಿದ್ದು, ಹುಲ್ಲಿಗೆ ಬೆಂಕಿ ಬಿದ್ದು ಸುಟ್ಟು ಹೋದ ಪರಿಣಾಮ ಸುತ್ತಮುತ್ತಲಿನ ರೈತರು ಬೆಟ್ಟದ ಹುಲ್ಲನ್ನು ನೆಚ್ಚಿಕೊಂಡಿದ್ದು ಅವರಿಗೂ ಸಹ ಆಸರೆ ಇಲ್ಲದಂತಾಗಿದೆ. ಬರಗಾಲದಿಂದ ತತ್ತರಿಸಿರುವ ಇಂತಹ ಸಂದರ್ಭದಲ್ಲಿ ಪ್ರಾಕೃತಿಕವಾಗಿ ಮೇವು ಲಭ್ಯವಿರುವ ಬೆಟ್ಟಕ್ಕೆ ಬೆಂಕಿ ಬೀಳದಂತೆ ಅರಣ್ಯ ಇಲಾಖೆ ಕ್ರಮ ಕೈಗೊಳ್ಳಬೇಕು. ಬೆಂಕಿ ಬಿದ್ದ ತಕ್ಷಣ ಅದನ್ನು ನಂದಿಸಲು ಸಮರೋಪಾದಿಯಲ್ಲಿ ಇಲಾಖೆ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಮತ್ತು ಪರಿಸರ ಪ್ರೇಮಿಗಳು ಆಗ್ರಹಿಸಿದ್ದಾರೆ. ಎ ಎನ್ ಎಂ ನ್ಯೂಸ್ಗಾಗಿ ಸಿ ಎ ರಮೇಶ್, ಚಿಂತಾ.